ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೈಷ್ಣವಿ. ನಾನು agriapp ಬೆಳೆ ಸಲಹೆಗಾರ್ತಿಯಾಗಿ ಕೆಲಸ ಮಾಡುತ್ತಿದ್ದೇನೆ. ನೀವು ನಿಮ್ಮ ಕೋಸು ಬೆಳೆಯ ಎಲೆಗಳ ಮೇಲೆ ಅಲ್ಲಲ್ಲಿ ಬಿಳಿ ತೇಪೆಗಳನ್ನು ಗಮನಿಸುತ್ತಿದ್ದೀರಾ? ಅದರ ಜೊತೆ ಎಲೆ ಮತ್ತು ಗೆಡ್ಡೆಗಳ ಮೇಲೆ ರಂಧ್ರಗಳನ್ನು ನೋಡುತ್ತಿದ್ದೀರಾ? ಹಾಗಾದರೆ ಇದು ವಜ್ರದ ಬೆನ್ನಿನ ಚಿಟ್ಟೆಯಿಂದ ಆಗಿರಬಹುದು. ಮೊದಲ ಹಂತದ ಮರಿಹುಳುಗಳು ಎಲೆಗಳ ಹಸಿರು ಪದಾರ್ಥವನ್ನು ಕೆರೆದು ತಿನ್ನುತ್ತದೆ. ಇದರಿಂದಾಗಿ ಎಲೆಗಳ ಮೇಲೆ ಬಿಳಿ ಪದರುವಂತೆ ಕಾಣುತ್ತದೆ. ನಂತರ ಬೆಳೆದ ಕೀಟಗಳು ಗಡ್ಡೆಗಳನ್ನು ಕೊರೆದು ತಿನ್ನುತ್ತದೆ. ಇದರಿಂದಾಗಿ ಗಡ್ಡೆಗಳ ಮೇಲೆ ನೀವು ರಂಧ್ರಗಳನ್ನು ನೋಡಬಹುದು. ಅಷ್ಟೇ ಅಲ್ಲದೆ ಎಲೆಗಳನ್ನು ತಿನ್ನುವುದರಿಂದ ಎಲೆಗಳ ಮೇಲೂ ರಂಧ್ರಗಳನ್ನು ನೋಡಬಹುದು. ಇದರಿಂದಾಗಿ ಗಡ್ಡೆಗಳು ಹಿಕ್ಕೆಯಿಂದ ತುಂಬಿ ಹಾಳಾಗುತ್ತದೆ. ಹಾಗಾದರೆ ನಾವು ಈ ಕೀಟಗಳನ್ನು ಗುರುತಿಸುವುದು ಹೇಗೆ? ಮರಿಹುಳುಗಳು ತಿಳಿ ಹಳದಿ ಬಣ್ಣದ್ದಾಗಿರುತ್ತದೆ. ಚಿಟ್ಟೆಗಳು ಕಂದು ಅಥವಾ ಬೂದು ಬಣ್ಣದ್ದಾಗಿರುತ್ತದೆ. ಈ ಕೀಟಗಳ ಮುಂಭಾಗದ ರೆಕ್ಕೆಯ ಅಂಚಿನಲ್ಲಿ ಬಿಳಿ ಗುರುತುಗಳಿರುತ್ತದೆ. ರೆಕ್ಕೆಯು ವಿಶ್ರಾಂತಿಯಲ್ಲಿದ್ದಾಗ ಇದು ವಜ್ರದ ಹಾಗೆ ಕಾಣುತ್ತದೆ. ಹಾಗಾದರೆ ನಾವು ಈ ಕೀಟಗಳನ್ನು ತಡೆಗಟ್ಟುವುದು ಹೇಗೆ? ಕೋಸು ಗುಂಪಿಗೆ ಸೇರಿದ ತರಕಾರಿಗಳನ್ನು 3-3 ವರ್ಷದಲ್ಲಿ ಒಂದು ಬಾರಿ ಮಾತ್ರ ಬೆಳೆಯಬೇಕು. ನಾಟಿ ಮಾಡುವ 15 ದಿನಗಳ ಮುಂಚೆ ಪ್ರತಿ 25 ಸಾಲಿಗೆ ಒಂದು ಸಾಲು ಸಾಸಿವೆ ಮತ್ತು ನಾಟಿ ಮಾಡಿದ 10ರಿಂದ 25 ದಿನಗಳ ನಂತರ ಇನ್ನೊಂದು ಸಾಲು ಸಾಸಿವೆಯನ್ನು ಬಿತ್ತನೆ ಮಾಡಬೇಕು. ಕುಕ್ಕುರ್ ಬೀಟ್ಸ್, ಬೀನ್ಸ್, ಬಟಾಣಿ, ಟೊಮ್ಯಾಟೊ ಮತ್ತು ಕಲ್ಲಂಗಡಿ ಜೊತೆ ಬೆಳೆ ಪರಿವರ್ತನೆ ಮಾಡಬೇಕು. ನರ್ಸರಿಯಲ್ಲಿ ಬಿತ್ತಿದ 10, 20 ಮತ್ತು 30 ದಿನಗಳಲ್ಲಿ ಮತ್ತು ಪ್ರಾಥಮಿಕ ಹಂತದಲ್ಲಿ ಕಾರ್ಟಪ್ ಹೈಡ್ರೋಕ್ಲೋರೈಡ್ ಅನ್ನು ನೀಡಬೇಕು. ಮತ್ತು ಇತರ ಕೀಟನಾಶಕಗಳೆಂದರೆ ಅಜಾಡಿರೆಕ್ಟಿನ್, ಲ್ಯೂಫೆನ್ಯೂರಾನ್, ಸ್ಪೈನೋಸೈಡ್ ಮತ್ತು ಟ್ರೈಕ್ಲೋಫ್ಯೂರಾನ್ ಹೊಂದಿರುವ ಕೀಟನಾಶಕಗಳನ್ನು ಬಳಸಬಹುದು. ನೀವು ನಿಮ್ಮ ಬೆಳೆಗೆ ಈ ಎಲ್ಲ ಕೀಟನಾಶಕಗಳನ್ನು ಕೊಡಬೇಕೇ? ಇಂದೇ AgriApp ಅನ್ನು Download ಮಾಡಿ.